ಗೆಳೆಯರೇ, ಮಾನವ ದೇಹ ಪ್ರಕೃತಿಯಲ್ಲಿ ಅದ್ಭುತ ಮಾತ್ರವಲ್ಲ, ಅದೊಂದು ಅತ್ಯಂತ ಸಂಕೀರ್ಣವಾದ ರಚನೆ. ನೂರಾರು ದೊಡ್ಡ ಮತ್ತು ಸಣ್ಣ ಅಂಗಾಂಗಗಳು ಏಕಕಾಲಕ್ಕೆ ಪರಸ್ಪರ ಪೂರಕವಾಗಿ ಮತ್ತು ಕರಾರುವಕ್ಕಾಗಿ ಕಾರ್ಯನಿರ್ವಹಿಸೋದು ಊಹೆಗೆ ನಿಲುಕದ ವಿಷಯವೇ ಸರಿ. ಬಾಯಿಯಿಂದ ಆರಂಭವಾದ ಜೀರ್ಣಕ್ರಿಯೆ, ಮೂಗು, ಶ್ವಾಸಕೋಶದಿಂದ ಉಸಿರಾಟ, ಹೃದಯದಿಂದ ರಕ್ತ ಶುದ್ಧೀಕರಣ, ರಕ್ತನಾಳದಿಂದ ರಕ್ತ ಪೂರೈಕೆ, ಮೂತ್ರಪಿಂಡಗಳಲ್ಲಿ ತ್ಯಾಜ್ಯ ನಿರ್ವಹಣೆ, ರಕ್ತದಿಂದ ರಕ್ಷಣೆ, ಹೀಗೆ ಲೆಕ್ಕ ಹಾಕ್ತಾ ಹೋದರೆ ಸತತವಾಗಿ ನಡೆಯುವಂತಹ ಈ ಒಂದು ಕಾರ್ಯ ಪ್ರಕ್ರಿಯೆಯ ಪಟ್ಟಿ ಹಾಗೇ ಬೆಳೀತಾ ಹೋಗುತ್ತೆ. ನಮ್ಮ ದೇಹದಲ್ಲಿ ಕೂದಲು, ಉಗುರು, ಮೂಳೆ, ಮಾಂಸಖಂಡ, ರಕ್ತ ಹೀಗೆ ಎಲ್ಲವೂ ಕೂಡ ಜೀವಕೋಶಗಳಿಂದಲೇ ರಚನೆ ಆಗಿರುತ್ತೆ. ಹಾಗಾದರೆ ನಮ್ಮ ದೇಹದ ಎಲ್ಲ ಜೀವಕೋಶಗಳು ಒಂದೇ ರೀತಿ ಯಾಕಿಲ್ಲ? ಒಂದೇ ರೀತಿ ಇದ್ದಿದ್ರೆ ಏನಾಗಬಹುದಿತ್ತು ಅನ್ನೋ ಅಂಥದ್ದನ್ನು ತಿಳಿಯೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದೇ ತರಹದ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಗೆಳೆಯರೇ, ಬರಿಗಣ್ಣಿಗೆ ಕಾಣದಂತಹ ಈ ಎಲ್ಲ ಜೀವಕೋಶಗಳು ನಮ್ಮ ಅಸ್ತಿತ್ವಕ್ಕೆ ಮೂಲಾಧಾರವಾಗಿರುತ್ತೆ. ಈ ಜೀವಕೋಶಗಳು ವಿವಿಧ ಗಾತ್ರ ಮತ್ತು ಆಕಾರದಲ್ಲಿ ಇರ್ತವೆ. ಒಂದು ಗುಂಪಿನ ಜೀವಕೋಶಗಳು ನಿರ್ದಿಷ್ಟ ಕೆಲಸವನ್ನು ಮಾಡ್ತವೆ. ಮೂಳೆ, ರಕ್ತ, ಸ್ನಾಯು, ಚರ್ಮ, ನರ, ಒಳಕೋಶಗಳು ಎಲ್ಲದರಲ್ಲಿಯೂ ಕೂಡ ವಿಶಿಷ್ಟ ಸಾಮರ್ಥ್ಯವಿರುವ ಜೀವಕೋಶಗಳು ಇರ್ತವೆ. ದೇಹದಲ್ಲಿ ಕೋಟ್ಯಾಂತರ ಜೀವಕೋಶಗಳು ಇದ್ದರೂ ಕೂಡ ಪ್ರತಿಯೊಂದರಲ್ಲಿಯೂ ಕೂಡ ಇರುವ ಅನುವಂಶಿಕ ವಸ್ತು DNA. ಪ್ರತಿ ಜೀವಕೋಶಗಳು ಏನು ಆಗಬೇಕು ಅಂತ ನಿರ್ಧರಿಸುವಂತಹ ಹೊಣೆ ಇದರದ್ದೇ ಆಗಿರುತ್ತೆ. DNA ವ್ಯಕ್ತಿಗಿಂತ ಮತ್ತೊಬ್ಬ ವ್ಯಕ್ತಿಗೆ ಭಿನ್ನವಾಗಿ ಇರುತ್ತೆ ಅನ್ನುವಂಥದ್ದನ್ನು ನೀವು ಕೇಳಿರ್ತೀರ. ನಮ್ಮ ಎತ್ತರ, ಬಣ್ಣ, ಕೂದಲು ಎಲ್ಲವನ್ನು ತೀರ್ಮಾನಿಸುವುದೇ ಈ DNA. ಮಿತ್ರರೇ, ಭ್ರೂಣ ಸೃಷ್ಟಿ ಒಂದೇ ಜೀವಕೋಶದಿಂದ ಆರಂಭವಾಗಿ ನಂತರ ಅದರಿಂದಲೇ ವಿಭಜನೆ ಆಗ್ತಾ ಹೋಗುತ್ತೆ. ಕೋಟ್ಯಾಂತರ ಜೀವಕೋಶಗಳು ಉತ್ಪತ್ತಿ ಆಗೋದು ಕೂಡ ಇದರಿಂದಲೇ. ಆನಂತರದ ಹಂತದಲ್ಲಿ ಜೀವಕೋಶಗಳು ವ್ಯತ್ಯಾಸವಾಗಿ ಅವು ತಮ್ಮದೇ ಆಗಿರ್ತಕ್ಕಂತಹ ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಪಡ್ಕೊಳ್ತವೆ. ಆದರೆ ಹೀಗಾದಾಗ ಅವು ತಮ್ಮನ್ನು ಪುನರ್ ಸೃಷ್ಟಿಸುವಂತಹ ಶಕ್ತಿಯನ್ನು ಕಳ್ಕೊಳ್ತವೆ. ಫಾರ್ ಎಕ್ಸಾಂಪಲ್, ನರಕೋಶಗಳಲ್ಲಿರ್ತಕ್ಕಂತಹ ಜೀವಕೋಶಗಳು ಪ್ರಚೋದನೆಯನ್ನು ಒಂದೆಡೆಯಿಂದ ಮತ್ತೊಂದೆಡೆ ಪ್ರಸಾರ ಮಾಡ್ತವೆ. ಆದರೆ ಅವುಗಳಿಗೆ ರಕ್ತ ಕಣಗಳಂತೆ ಆಮ್ಲಜನಕವನ್ನು ಮತ್ತೊಂದೆಡೆ ತಲುಪಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಅದೇ ರೀತಿಯಾಗಿ ಹೃದಯದಲ್ಲಿರುವಂತಹ ಜೀವಕೋಶಗಳು ಸಂಕುಚನ ಕ್ರಿಯೆಯಲ್ಲಿ ನೇರವಾಗಿ ಎದೆಬಡಿತವನ್ನು ಸರಿಯಾಗಿ ಇಡಬಲ್ತವೆ.
ಆದರೆ ಮೂಳೆಗಳ ಜೀವಕೋಶಗಳಂತೆ ಖನಿಜೀಕರಣದಲ್ಲಿ ನೆರವಾಗಲು ಅವಕ್ಕೆ ಸಾಧ್ಯವಾಗುವುದಿಲ್ಲ. ತಮ್ಮ ಗಾತ್ರ, ಆಕಾರಕ್ಕೆ ಅನುಗುಣವಾಗಿ ಅವು ತಮ್ಮ ಕೆಲಸವನ್ನಷ್ಟೇ ಮಾಡ್ತವೆ. ಮಾನವ ದೇಹದ ಮೂಲಭೂತ ಘಟಕವಾದಂತಹ ಜೀವಕೋಶಗಳು ಸೇರಿ ಊತಕಗಳಾಗ್ತವೆ, ಅಂದರೆ ಟಿಶ್ಯೂಸ್ಗಳಾಗ್ತವೆ. ಅದರಿಂದ ಅಂಗಾಂಗ ಮತ್ತು ಹಲವು ಅಂಗಾಂಗಗಳು ಸೇರಿ ಅಂಗಾಂಗ ವ್ಯವಸ್ಥೆ ನಮ್ಮ ದೇಹದಲ್ಲಿ ರೂಪುಗೊಳ್ತವೆ. ಇವೆಲ್ಲದರಿಂದ ಮಾನವ ದೇಹ ಮತ್ತು ಅದರ ಕೆಲಸ ಕಾರ್ಯಗಳು ಸುಗಮವಾಗಿ ನಡೀತವೆ. ಎಲ್ಲ ಜೀವಕೋಶಗಳು ಒಂದೇ ರೀತಿಯದ್ದಾಗಿದ್ದರೆ ಬೇರೆ ಬೇರೆ ಅಂಗಾಂಗಗಳ ರಚನೆಯೇ ಆಗ್ತಾ ಇರಲಿಲ್ಲ. ಅದಕ್ಕೆ ತಕ್ಕನಾದ ಕೆಲಸ ನಿರ್ವಹಿಸುವ ಸಾಮರ್ಥ್ಯ ಅದಕ್ಕೆ ಇರೋದಿಲ್ಲ. ಅದರದ್ದೇ ಆದ ಕೆಲಸಗಳನ್ನು ಅದರದ್ದೇ ಆದ ಜೀವಕೋಶಗಳು ಮಾತ್ರ ನಿರ್ವಹಿಸ್ತವೆ. ಹೀಗಾಗಿ ಜೀವಕೋಶಗಳನ್ನು ಹೊಂದಿರತಕ್ಕಂತಹ ಎಲ್ಲ ರಚನೆಗಳು ಕೂಡ ಲೋಳೆಯಂಥ ರಚನೆಗಳು ಆಗಬಹುದಿತ್ತು. ಹೀಗೆ ಪ್ರತಿಯೊಂದು ಜೀವಕೋಶಗಳು ಅದರದ್ದೇ ಆದ ಕೆಲಸವನ್ನು ನಿರ್ವಹಿಸ್ತವೆ. ಎಲ್ಲ ಜೀವಕೋಶಗಳು ಒಂದೇ ರೀತಿಯಾಗಿ ಇರೋದಿಲ್ಲ ಮತ್ತು ಒಂದೇ ರೀತಿಯಾಗಿ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಒಂದು ತರಗತಿಯಲ್ಲಿ ಒಬ್ಬ ಟೀಚರ್ ಎಲ್ಲ ಸಬ್ಜೆಕ್ಟ್ಗಳನ್ನು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಗಣಿತ, ಕನ್ನಡ, ವಿಜ್ಞಾನ, ಸಮಾಜ ಹೀಗೆ ಪ್ರತಿಯೊಂದು ಶಿಕ್ಷಕರದ್ದು ಕೂಡ ಅದರದ್ದೇ ಆದಂತಹ ಕೆಲಸಗಳು ಹೇಗಿರುತ್ತೋ ಹಾಗೆ ಮಾನವನ ದೇಹದಲ್ಲಿರ್ತಕ್ಕಂತಹ ಪ್ರತಿಯೊಂದು ಜೀವಕೋಶಗಳು ಬೇರೆಯದ್ದೇ ಆಗಿರ್ತಕ್ಕಂತಹ ಕೆಲಸವನ್ನು ನಿರ್ವಹಿಸ್ತವೆ. ನೋಡಿದ್ರಲ್ಲ ಗೆಳೆಯರೇ, ಹೀಗೆ ಪ್ರತಿಯೊಂದು ಜೀವಕೋಶಗಳು ಕೂಡ ಬೇರೆ ಬೇರೆ ಆಗಿರ್ತಕ್ಕಂತಹ ಕೆಲಸವನ್ನು ನಿರ್ವಹಿಸ್ತವೆ ಅಂತ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.